ಇಪಿಎಸ್ ತೊಂಬತ್ತೈದು ಬಿಎಂಟಿಸಿ ಮತ್ತು KSRTC ನಿವೃತ್ತ ನೌಕರರ ಸಂಘಟನೆಯ ಪಿಂಚಣಿದಾರರ ಎಪ್ಪತ್ತೈದನೇ ಮಾಸಿಕ ಸಭೆ ಲಾಲ್ ಬಾಗ್ ಆವರಣದಲ್ಲಿ ಜರುಗಿತು. ಈ ವೇಳೆ ಸಂಘದ ಸಂಘಟನಾ ಕಾರ್ಯದರ್ಶಿ ಆರ್ ಮನೋಹರ್ ರವರು ಎಲ್ಲಾ ಸದಸ್ಯರನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡ ರವರು ಮಾತನಾಡಿ, ರಾಷ್ಟ್ರೀಯ ಸಂಘರ್ಷ ಸಮಿತಿ ಮುಖ್ಯ ಸಂಯೋಜಕರಾದ ರಮಾಕಾಂತ ನರಗುಂದರವರು ಇತ್ತೀಚೆಗೆ ಆಸ್ಪತ್ರೆಗೆ ದಾಖಲಾಗಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದು, ಈ ಸಂದರ್ಭದಲ್ಲಿ ನಮ್ಮ ಮುಖಂಡರು ಶೀಘ್ರ ಗುಣಮುಖರಾಗಿ ಹೊರಬರಲಿ ಎಂದು ಸದಸ್ಯರೆಲ್ಲರೂ ಶುಭ ಹಾರೈಸಿದರು. ಸೆಪ್ಟೆಂಬರ್ ಒಂದು ಪೂರ್ವ ಹಾಗೂ ನಂತರ ನಿವೃತ್ತರಾದವರು ಕಾನೂನಿನ ದೃಷ್ಟಿಯಲ್ಲಿ ಇಬ್ಬರೂ ಒಂದೇ. ಹಾಗಾಗಿ ಚುನಾವಣಾ ಪ್ರಕ್ರಿಯೆ ಆಖೈರಾದ ನಂತರ ಕಾನೂನಾತ್ಮಕ ಹೋರಾಟ ತೀವ್ರಗೊಳ್ಳಲಿದ್ದು, ಈ ಅಂತಿಮ ಹೋರಾಟದಲ್ಲಿ ನಮಗೆ ಜಯ ಶತಸಿದ್ಧ ಎಂದಿರುತ್ತಾರೆ. ರಾಷ್ಟ್ರೀಯ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಜೆಎಸ್ಎಂ ಸ್ವಾಮಿ ರವರು ಮಾತನಾಡಿ, ರಾಷ್ಟ್ರೀಯ ಸಂಘರ್ಷ ಸಮಿತಿ ಮುಖ್ಯಸ್ಥರಾದ ಶ್ರೀ ಅಶೋಕ್ ರಾವುತ್ ರವರ ನೇತೃತ್ವದಲ್ಲಿ ಕಳೆದ ವಾರ ನವದೆಹಲಿಯಲ್ಲಿ ನಡೆದ ಸಂಧಾನ ಸಭೆಗೆ ರಾಜ್ಯದಿಂದ ರಮಾಕಾಂತ ನರಗುಂದ ಹಾಗೂ ತಾವು ಭಾಗವಹಿಸಿದ್ದು, ಕೇಂದ್ರ ಸರ್ಕಾರದ ಉನ್ನತ ಸಚಿವರು ಹಾಗೂ ಇಪಿಎಫ್ಒ ಅಧಿಕಾರಿಗಳ ಜೊತೆ ನಡೆಸಿದ ಮಾತುಕತೆ ಫಲಪ್ರದವಾಗಿದ್ದು, ಚುನಾವಣಾ ನೀತಿ ಸಂಹಿತೆ ಜಾರಿಯಾದ ಪ್ರಯುಕ್ತ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬೇಡಿಕೆಯನ್ನು ಚುನಾವಣಾ ನಂತರ ಈಡೇರಿಸುವ ಭರವಸೆಯನ್ನು ನೀಡಿದ್ದು, ಈ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪಿಸಿರುತ್ತಾರೆ. ಇಪಿಎಸ್ ಪಿಂಚಣಿದಾರರಿಗೆ ನ್ಯಾಯ ಒದಗಿಸಿಕೊಡಲು ರಾಷ್ಟ್ರೀಯ ಸಂಘರ್ಷ ಸಮಿತಿ ನಿರಂತರವಾಗಿ ಹೋರಾಟ ಮಾಡುತ್ತಿದ್ದು, ಇದಕ್ಕೆ ತಾವೆಲ್ಲರೂ ಕೈಜೋಡಿಸಬೇಕು ಎಂದು ಮನವಿ ಮಾಡಿರುತ್ತಾರೆ. ಜಂಟಿ ಕಾರ್ಯದರ್ಶಿ ರುಕ್ಮೇಶ್ ರವರು ಇಂದಿನ ಮಾಸಿಕ ಸಭೆಯ ಎಲ್ಲಾ ದೃಶ್ಯಾವಳಿಗಳನ್ನು ಚಿತ್ರೀಕರಣ ಮಾಡಿ, ಜೊತೆಗೆ ಸಭೆಯ ನಿರ್ವಹಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಮಾಸಿ ಈ ದಿನ ಎಪ್ಪತ್ತೈದನೇ ಮಾಸಿಕ ಸಭೆಯ ಸಭೆಯನ್ನು ಏರ್ಪಡಿಸ್ತಾ ಇದೆ. ಈ ಸಭೆಗೆ ಬಂದಿರತಕ್ಕ ಎಲ್ಲರಿಗೂ ಆದರದ ಸುಸ್ವಾಗತ.
ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಒಂದು ಪೂರ್ವ ಮತ್ತು ನಂತರ ಈ ಅಂಶಗಳಿಗೆ ಸಂಬಂಧಪಟ್ಟಂತೆ ಕಾನೂನಾತ್ಮಕವಾಗಿ ನಾನು ಕೆಲವು ಅಂಶಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಎರಡು ಸಾವಿರದ ಹದಿನಾಲ್ಕರು ಪೂರ್ವ ಇರೋರಿಗೂ ಕೂಡ ಪೆನ್ಷನ್ ಬರುತ್ತೆ, ಎರಡು ಸಾವಿರದ ಹದಿನಾಲ್ಕರ ನಂತರ ಇರೋರಿಗೂ ಕೂಡ ಪೆನ್ಷನ್ ಬರುತ್ತೆ. ಇದು ಶತಸಿದ್ಧ. ಯಾಕೆ ಅಂತ ಅಂದ್ರೆ ಸ್ನೇಹಿತರೆ, ಮೊನ್ನೆ ಫೆಬ್ರವರಿ ಹದಿನೆಂಟನೇ ತಾರೀಕು ಕೇರಳ ಹೈಕೋರ್ಟು ಈ ಏನು ಆರ್ ಸಿ ಗುಪ್ತಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಪಿ ಎಫ್ ಅಧಿಕಾರಿಗಳು ಏಕಸದಸ್ಯ ಪೀಠದ ಆದೇಶವನ್ನು ದ್ವಿಸದಸ್ಯ ಪೀಠದ ಮುಂದೆ ಚಾಲೆಂಜ್ ಮಾಡಿ ಅವರಿಗೆ ಹಿನ್ನಡೆಯಾಗಿದೆ. ಈ ಪಿಂಚಣಿದಾರರಿಗೆ ಏನ್ ನೀವು ನೀಡ್ತಾ ಇದ್ದೀರಾ ಪೆನ್ಷನ್ನು, ಅದನ್ನ ಮುಂದುವರಿಸಬೇಕು, ನೀವು ಅದನ್ನ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ಆದೇಶ ಆಗಿದೆ. ಅದೇ ತರ ಮಧ್ಯಪ್ರದೇಶ ಹೈಕೋರ್ಟ್ನಲ್ಲೂ ಕೂಡ ಆದೇಶ ಆಗಿ ರಿವ್ಯೂ ಪಿಟಿಷನ್ ಪುನರ್ ಪರಿಶೀಲನಾ ಅರ್ಜಿ ವಜಾ ಆಗಿದೆ. ಆರ್ ಸಿ ಗುಪ್ತಾ ಪ್ರಕರಣವನ್ನ ಯಾವುದೇ ಕಾರಣದಿಂದಲೂ ಕೂಡ ಅದಕ್ಕೆ ಹಿನ್ನಡೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದ್ರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನೀಡಿರ್ತಕ್ಕಂಥ ತೀರ್ಪು ಇವತ್ತಿನವರೆಗೂ ಕೂಡ ರದ್ದಾಗಿಲ್ಲ. ಯಾಕೆ ಅಂತ ಅಂದ್ರೆ ಮೇ ಮೂವತ್ತೊಂದರವರೆಗೂ ಟೈಮ್ ಕೊಟ್ಟಿದ್ದಾರೆ. ಮೇ ಮೂವತ್ತೊಂದರವರೆಗೆ ಟೈಮ್ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನು ಅಂತ ಅಂದ್ರೆ ಈ ಎಲೆಕ್ಷನ್ನು ಇರೋದು ಒಂದು ಕಾರಣ, ಜೊತೆಗೆ ಇನ್ನೂ ಕೆಲವು ಅಪ್ಲಿಕೇಶನ್ಸು ಅರ್ಜಿಗಳೆಲ್ಲ ಪ್ರೋಸೆಸ್ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಟೈಮ್ ಕೊಟ್ಟಿದ್ದಾರೆ. ಆದರೆ ಮೇ ಮೂವತ್ತೊಂದು ಕಳೆದ ಮೇಲೆ ಎಲ್ಲ ಅರ್ಜಿಗಳನ್ನು ಕೂಡ ಅವ್ರು ಪರಿಗಣಿಸಬೇಕಾಗುತ್ತೆ. ಜೊತೆಗೆ ನಾವು ಯಾವತ್ತಿನಿಂದ ರಿಟೈರ್ ಆಗಿದ್ದೀವಿ ಅಲ್ಲಿಂದ ನಮಗೆ ಅರಿಯರ್ಸ್ ಬರಬೇಕು, ಇದನ್ನೆಲ್ಲ ಅವರು ಲೆಕ್ಕ ಹಾಕ್ಲೇಬೇಕು. ನಾವು ಕೂಡ ನಾವು ದುಡ್ಡು ಕಟ್ಟಬೇಕಾಗುತ್ತೆ, ನಾವು ಕಟ್ತೀವಿ, ನಾವು ಕಟ್ಟಿ ನಾವು ಅವ್ರು ಕೊಡ್ತಕ್ಕಂಥ ಏನು ಅಮೌಂಟ್ ಏನಿದೆ ನಾವು ಕಟ್ಟೋದ್ಕಿಂತ ಜಾಸ್ತಿ ಬರುತ್ತೆ. ಅದರಿಂದ ಯಾವುದೇ ಕಾರಣದಲ್ಲೂ ಕೂಡ ತಾವು ಹಿಂಜರಿಬಾರ್ದು. ಈ ಒಂದು ಆಪ್ಷನ್ ಏನಿದೆ, ಆಪ್ಷನ್ ನೀವು ಆಗಲೇ ಆಯ್ಕೆ ಮಾಡ್ಕೊಂಡಿದ್ದೀರಾ. ಈ ಆಪ್ಷನ್ ಪ್ರಕಾರ ಎಲ್ಲ ನಿವೃತ್ತರಿಗೂ ಕೂಡ ಪೆನ್ಷನ್ ಬರುತ್ತೆ. ಇದಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ನಾವು ಖಂಡಿತ ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳ್ತೀನಿ. ರಾವುತ್ರವರು ಅತ್ಯಂತ ಪರಿಣಾಮಕಾರಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ. ತಾವೆಲ್ಲ ನೋಡಿದ್ದೀರಾ, ಕಳೆದ ನಾಲ್ಕು ತಿಂಗಳಿಂದ ನವದೆಹಲಿಯಲ್ಲಿ ಬೀಡ್ಬಿಟ್ಟು ಎಲ್ಲ ಅಧಿಕಾರಿಗಳು ಮತ್ತೆ ಸರ್ಕಾರದ ಸಚಿವರನ್ನ ಭೇಟಿ ಮಾಡಿ ಅವ್ರ ಹತ್ರ ಎಲ್ಲ ವಸ್ತುಸ್ಥಿತಿಯನ್ನ ಅವರಿಗೆ ಮನದಟ್ಟು ಮಾಡಿ ನಮ್ಮ ನಮ್ಮ ಏನು ಪೆನ್ಷನ್ ಬೇಡಿಕೆ ಏನಿದೆ ಆ ಬೇಡಿಕೆಗೆ ಪೂರಕವಾದ ಎಲ್ಲ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಈ ಏನು ಎಲೆಕ್ಷನ್ ಇವತ್ತು ಇವೇನ ಇಲ್ಲದೆ ಇದರ ಸಂದರ್ಭದಲ್ಲಿ ಇಷ್ಟೊತ್ತಿಗಾಗಲೇ ಎಲ್ಲ ಕ್ರಮ ಕೈಗೊಳ್ತಾ ಇದ್ರು. ಈ ಚುನಾವಣಾ ಸಂದರ್ಭದಲ್ಲಿ ಯಾವುದೇ ಒಂದು ಇದನ್ನ ಮಾಡಬಾರ್ದು, ಮಾಡ ಮಾಡಕ್ ಅವಕಾಶ ಇಲ್ಲ ಅನ್ನೋ ಒಂದೇ ಉದ್ದೇಶದಿಂದ ಚುನಾವಣಾ ಆಯೋಗದ ಒಂದು ಇರೋದು ಭೀತಿ ಇರೋದ್ರಿಂದ ಯಾವುದೇ ಇದನ್ನ ಕ್ರಮ ಕೈಗೊಂಡಿಲ್ಲ. ಆದ್ರೆ ಮೇ ಮೂವತ್ತೊಂದು ಕಳೆದ ನಂತರ ನಮ್ಮ ಏನು ಕಾರ್ಯಪ್ರಗತಿ ಏನಿದೆ, ಕಾರ್ಯಪ್ರಗತಿ ಖಂಡಿತ ಈಡೇರುತ್ತೆ. ಅದಕ್ಕೆ ನಮ್ಮ ಅಶೋಕ್ ರಾವುತ್ರವರು ಮತ್ತೆ ನಮ್ಮ ಎಲ್ಲ ಮುಖಂಡರು ಶ್ರೀ ರಮಾಕಾಂತ್ ನರಗುಂದ್ರವರು ನಾವೆಲ್ಲರೂ ಕೂಡ ಹೋರಾಟಕ್ಕೆ ಬದ್ಧರಾಗಿದ್ದೀವಿ. ಆದ್ರೆ ಏನು ಅಂತ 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 ಹೇಳ್ಬೇಕು ಅಂತ ಅಂದ್ರೆ ನಮ್ಮ ಶಕ್ತಿ ಪ್ರದರ್ಶನ ನಡೆಯಲೇಬೇಕು. ನಮ್ಮ ಶಕ್ತಿ ಪ್ರದರ್ಶನ ಪ್ರತಿಯೊಂದು ಪಬ್ಲಿಕ್ ಏನು ಹೋರಾಟದಲ್ಲಿ ಮತ್ತೆ ಈ ಒಂದು ಪ್ರತಿಭಟನೆಯಲ್ಲಿ ತಾವು ಭಾಗವಹಿಸಿದ್ದು ಇದೆಲ್ಲವೂ ಕೂಡ ಮಾಧ್ಯಮದಲ್ಲಿ ಪ್ರಕಟಣೆಯಾಗಿ ನವದೆಹಲಿ ತಲುಪುತ್ತೆ. ಈ ಪೆನ್ಷನಿದಾರರಿಗೆ ಈ ಏನು ಅಧಿಕಾರಿಗಳು, ಪಿ ಎಫ್ ಅಧಿಕಾರಿಗಳು ಮೋಸ ಮಾಡಿದ್ದಾರೆ, ಪಿ ಪೆನ್ಷನಿನ ನ್ಯಾಯಸಮ್ಮತವಾದ ಪೆನ್ಷನ್ ನೀಡ್ತಾ ಇಲ್ಲ. ಈ ಎಲ್ಲ ಅಂಶಗಳು ಕೂಡ ನವದೆಹಲಿ ಇರ್ತಕ್ಕಂಥ ಈ ಒಂದು ಕೇಂದ್ರ ಸಚಿವರಿಗೆ ತಲುಪುತ್ತೆ. ನಮ್ಮ ಹೋರಾಟಕ್ಕೆ ಸ್ಫೂರ್ತಿ ಬರುತ್ತೆ. ನಾವು ನಮ್ಮ ಹೋರಾಟದಲ್ಲಿ ಜಯಗಳಿಸಲಿಕ್ಕೆ ಅವಕಾಶ ಇದೆ. ಆದ್ರಿಂದ ಸ್ನೇಹಿತರೆ, ನೀವು ಎರಡು ಸಭೆಗಳು, ಒಂದು ಮಾಸಿಕ ಸಭೆ ಇವತ್ತು ಮತ್ತೆ ಪ್ರತಿಭಟನಾ ಸಭೆ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಅವತ್ತು ಮಾಧ್ಯಮದವರು ಕೂಡ ಬರ್ತಾರೆ. ಮಾಧ್ಯಮದ ಮುಂದೆ ನಮ್ಮ ಪ್ರತಿಭಟನೆ ವ್ಯಕ್ತಪಡಿಸಿ ಅಧಿಕಾರಿಗಳ ಧಿಕ್ಕಾರ ಕೂಗಿ ಮನವಿ ಪತ್ರ ಕೊಟ್ಟು ಇದಕ್ಕೆಲ್ಲ ದಾಖಲೆನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ನ್ಯಾಯ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಸಾರಿ ವಕೀಲರಿಗೆ ಹಿರಿಯ ವಕೀಲರಿಗೆ ನಾವು ನಮ್ಮ ಎಲ್ಲ ದಾಖಲೆಗಳನ್ನ ಕ್ರೋಢೀಕರಿಸಿ ಕೊಡ್ತೀವಿ. ಅವರು ಈ ಮೇ ಮೂವತ್ತೊಂದು ಕಳೆದ ನಂತರ ನಿಜವಾದ ಕುರುಕ್ಷೇತ್ರ ಪ್ರಾರಂಭವಾಗುತ್ತೆ. ಯಾಕೆ ಅಂತ ಅಂದ್ರೆ ಅಧಿಕಾರಿಗಳು ಮೀನಾಮೇಷ ಎಣಿಸಿ ಇಷ್ಟು ದಿವಸ ಡಿಲೇ ಮಾಡಿದ್ದು, ಯಾವುದೇ ಕಂಟೆಂಪ್ಟ್ ಪಿಟಿಷನ್ನ ವರ್ಷಾನ್ಗಟ್ಟಲೆ ಇಟ್ಕೊಂಡು ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟು ಹದಿನೆಂಟು ತಿಂಗಳಾಯಿತು. ಹದಿನೆಂಟು ತಿಂಗಳು ಅವರು ಫೈಲ್ನ ಅಲ್ಲಿ ಇದಕ್ಕೆ ಇಟ್ಕೊಂಡ್ಬಿಟ್ಟು ಮಲ್ಕೊಂಡ್ಬಿಟ್ರೆ ನ್ಯಾಯಾಲಯ ಸುಮ್ಮನೆ ಬಿಡಲ್ಲ. ಇದಕ್ಕೆಲ್ಲ ಅವರು ಕಾರಣ ಕೊಡಲೇಬೇಕು. ಹದಿನೆಂಟು ತಿಂಗಳು ಹದಿನೆಂಟು ತಿಂಗಳಲ್ಲಿ ಎಷ್ಟು ಅನಾಹುತ ಆಗಿದೆ, ಎಷ್ಟು ಜನ ನಿವೃತ್ತ ನೌಕರರು ಪೌತಿಯಾಗಿದ್ದಾರೆ, ಇದನ್ನೆಲ್ಲ ಕೂಡ ನ್ಯಾಯಾಲಯದ ಗಮನಕ್ಕೆ ತರ್ತಾರೆ. ನ್ಯಾಯಾಲಯ ಎಲ್ಲ ಅಂಶಗಳನ್ನು ಕೂಡ ಪರಿಗಣಿಸಿ ನಮ್ಮ ಏನು ಪೆನ್ಷನ್ ಬೇಡಿಕೆ ಇದೆ ಅದು ಈಡೇರಲಿಕ್ಕೆ ಸಾಧ್ಯ ಇದೆ.
ನಮ್ಮಲ್ಲಿ ಈಗ ನಂಜುಂಡೇಗೌಡರು ಸವಿಸ್ತಾರವಾಗಿ ಹೇಳಿದ್ದಾರೆ, ಹದಿನಾಲ್ಕರ ಪೂರ್ವ ಹದಿನಾಲ್ಕರ ನಂತರ, ಹದಿನಾಲ್ಕರ ನಂತರ ಬರೋರಿಗೆ ಎಲ್ಲ ಹೈಯರ್ ಪೆನ್ಷನ್ ಬರುತ್ತೆ. ಅದಕ್ಕೆ court order, supreme court order ಇದೆ, ಅದು ತಕ್ಕನಾಗಿ ತಾವುಗಳೆಲ್ಲರೂ ಸಹ ಅಪ್ಲಿಕೇಶನ್ ಹಾಕಿದ್ದೀರಾ, ಅದಕ್ಕೆ ನಿಮ್ಮದೆಲ್ಲ ಪರಿಶೀಲನೆ ಮಾಡಿ ನಿಮಗೆಲ್ಲ ಬರುತ್ತೆ. ಈ ನಮ್ಮ ಹೋರಾಟ ಏನು, ಹದಿನಾಲ್ಕಕ್ಕಿಂತ ಮುಂಚೆ ರಿಟೈರ್ಡ್ ಆದವ್ರಿಗೆ ಏನು, ಇಲ್ಲಿ ನಮ್ಮಲ್ಲಿ ಬರ್ತಿರೋಂತಹ ಪೆನ್ಷನ್ನು ಬಹಳ ಕಡಿಮೆ. ನಮ್ಮ ಒಬ್ಬರು ಗಂಡ ಹೆಂಡತಿ ಇಬ್ಬರು ಜೀವನ ಮಾಡೋದಕ್ಕೆ ಸಾಕಾಗ್ತಿಲ್ಲ. ಎಂಟುನೂರು, ಸಾವಿರ, ಎರಡು ಸಾವಿರ, ಎರಡೂವರೆ ಸಾವಿರ ಹೈಯೆಸ್ಟ್ ಬರ್ತಾ ಇದೆ. ಇದರಲ್ಲಿ ಜೀವನ ಹೇಗೆ ಮಾಡೋದು ಅನ್ನೋ ಒಂದು ಪರಿಸ್ಥಿತಿ. ಇದನ್ನು ನಾವು ಮನದಟ್ಟು ಮಾಡಿದ್ದೀವಿ. ಕೇಂದ್ರದಲ್ಲಿ ನಮ್ಮ ಅಶೋಕ್ ರಾವತ್ ನೇತೃತ್ವದಲ್ಲಿ ಹೋದ ತಿಂಗಳು ಮಾರ್ಚಲ್ಲಿ ನಾನು, ರಮಾಕಾಂತ್ ನರಗುಂದು ಮತ್ತು ನಂಜುಂಡೇಗೌಡರು ಸಹ ಮೂರು ಸಾರಿ ಭೇಟಿ ಮಾಡಬೇಕಾಯ್ತು. ನಾವು ಹೋಗಿದ್ದೀವಿ, ಮೂರು ಸಾರಿ ಮೀಟಿಂಗಿಗೆ ಅಟೆಂಡ್ ಮಾಡಿದ್ದೀವಿ. ಅಲ್ಲಿ ಕೇಂದ್ರ ಸಚಿವರು ನೋಡಿದ್ದೀವಿ, ಮತ್ತು ಕಾರ್ಯಾಲಯ ಏನು ಲೇಬರ್ ಮಿನಿಸ್ಟ್ರಿಯಲ್ಲಿ ಕಮಿಷನರ್ನ ನೋಡಿದ್ದೀವಿ. ಅಲ್ಲಿ ಲೇಡಿ ಕಮಿಷನರು ಅವರು ಜೆನಿವಾ ಮೀಟಿಂಗ್ ಹೋಗಿದ್ರು. ಅದರಲ್ಲಿ ಠಾಕೂರ್ ಅಂತ ಒಬ್ಬರು I A S officer, joint commissioner for labour, ಅವ್ರನ್ನ ಭೇಟಿ ಮಾಡಿದ್ವು. ಭೇಟಿ ಮಾಡೋದಕ್ಕೆ ಎಷ್ಟು ಕಷ್ಟ ಅಂದರೆ ಬಹಳ ಕಷ್ಟ. ಅಲ್ಲಿ ಹೋಗಿ ಇಂಟ್ರ್ಯೂ ಕೊಡಲ್ಲ, ನಮಗೆ ಕೊಡೋದೇ ಇಲ್ಲ ಅಂತ ಕುಂತಿದ್ರು. ಕೊನೆಗೆ ನಾವು ಗಲಾಟೆ ಮಾಡಿದ್ದಕ್ಕೆ ಎರಡು ನಿಮಿಷ ಅಂತ ಹೇಳಿದರು. ಠಾಕೂರ್ ಅಂತ I A S officer, young fellow, ನಲವತ್ತೈದು ವರ್ಷ ಇರಬೇಕು. ಆಯಿತು, ಎರಡು ನಿಮಿಷನ ಕೊಡಿ, ನಾವು ಮಾತಾಡ್ತೀವಿ ಅಂತ ಅವರು ಚೇಂಬರಿಗೆ ಕರ್ಕೊಂಡು ಹೋಗಿ ನಮಗೆಲ್ಲ ಸೆಕ್ಯೂರಿಟಿ, ಒಬ್ಬ I A S office, I P S office ಜೊತೆಗೆ ಬರ್ತಾರೆ, ಪೊಲೀಸ್ನವ್ರು ಬರ್ತಾರೆ, ಆರ್ಮಿಯವ್ರು ಬರ್ತಾರೆ. ಕರ್ಕೊಂಡೋಗಿ ಅವರ ಚೇಂಬರ್ ಏನಪ್ಪ ಅಂದ್ರೆ ಇಷ್ಟು ಅಗಲ ಇದೆ. ಆ ಚೇಂಬರಲ್ಲಿ ಕುಂತು ಎರಡು ನಿಮಿಷ ಅಂತ ಹೇಳಿದ್ದು ನಾವು ಅಶೋಕ್ ರಾವತರು, ಸಿಂಗು, ರಮಾಕಾಂತ್, ನಾನು ನಾಲ್ಕು ಜನಕ್ಕೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ರು. ನಾವು ನಲವತ್ತೈದು ನಿಮಿಷ ಅವ್ರ ಜೊತೆ ಮಾತುಕತೆ ನಾಡಿದ್ವಿ. ಎರಡು ನಿಮಿಷ ಇದ್ದಿದ್ದು ನಲವತ್ತೈದು ನಿಮಿಷ ಆಯಿತು. ಅವನು ಗಾಬರಿ ಆದ, ಏನು ನಿಮ್ದು ಇಷ್ಟೊಂದು, ನನಗೆ ಗೊತ್ತಿಲ್ಲ ಅಂದ. ಅದಕ್ಕೆ ನಾವೇ ಹೇಳ್ದು, ನೋಡಿ ನಮ್ಮ ನಾಯಕರನ್ನ ನೀವೆಲ್ಲ ಕರೀರಿ, ಮಾತುಕತೆ ಕರೀರಿ, ನಾವೆಲ್ಲ ಬಂದು ನಮ್ಮಲ್ಲಿ ಆಗು ಹೋಗುಗಳು ಏನಿದೆ ವಾಸ್ತವ, ಇ ಪಿ ಎಸ್ ಅಲ್ಲಿ ನಮಗೇನು ಮೋಸ ಮಾಡಿದ್ದಾರೆ ಅದನ್ನು ನಾವು ತಿಳಿಸ್ತೀವಿ. ನೀವೇನು ಮೋಸ ಮಾಡಿದರೆ ಇಲ್ಲಿ ನಿಮ್ಮ ಅಧಿಕಾರಿಗಳು, ನೀವೇನು ಉನ್ನತ ಅಧಿಕಾರಿಗಳು, ನೀವು ನಮಗೆ ಸಹಾಯ ಮಾಡಬೇಕು ಅಂತಿದ್ದೀರಾ, ಆದರೆ ಕೆಳಮಟ್ಟ ಅಧಿಕಾರಿಗಳು ನಮಗೇನು ಮೋಸ ಮಾಡಿ ತಿಳಿಸ್ತೀವಿ ಅಂತ ಹೇಳಿ ಸವಿಸ್ತಾರವಾಗಿ ಮಾತಾಡಿದ್ವಿ. ಅವನು ಬಹಳ ಒಪ್ಕೊಂಡ. ಮತ್ತೆ ನಮ್ಮ ಎಲ್ಲ ನಂಬರನ್ನು ತಗೊಂಡು ನಾನು ನಿಮಗೆ ಮೀಟಿಂಗ್ ಕರಿತೀನಿ, ಒಂದ್ಸರಿ ಬನ್ನಿ, ಇವತ್ತು ನಾನು ಭಾಳ ಅರ್ಜೆಂಟ್ ಇದ್ದೀನಿ, ಮತ್ತು ಬೇರೆ ಹೋಗಬೇಕು ಅಂತ ಎರಡು ನಿಮಿಷ ಅಂತ ಹೇಳಿದ್ರು. ನಲವತ್ತೈದು ನಿಮಿಷ ಮಾತಾಡಿ ಟೀ ಕಾಫಿನ ಕೊಟ್ಟು ಭಾಳ ಆತ್ಮೀಯತೆಯಾಗಿ ಮಾತಾಡಿ ಕಳಿಸಿದ್ರು. ಇದು ವಾಸ್ತವ. ನಂತರ ಮತ್ತೆ ಮೊನ್ನೆ ಇಪ್ಪತ್ತ ಎಂಟನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ನಾವು ಲೇಬರ್ ಮಿನಿಸ್ಟರ್ ಮನೆಗೆ ಹೋದ್ವು. ಲೇಬರ್ ಮಿನಿಸ್ಟರ್ ಮನೆಗೆ ನಾನು, ರಮಾಕಾಂತ್ ನರಗುಂದ್, ಅಶೋಕ್ ರಾವತ್, ಮತ್ತು ನಮ್ಮ ಸಿಂಗು, ಮತ್ತು ಮಹಿಳಾ ಘಟಕದ ಸದಸ್ಯರು ಹೋಗಿ, ಮತ್ತು ಅವರ ಕಾನ್ಸ್ಟಿಟ್ಯೂನ್ಸಿ ಜನ ಸ್ವಲ್ಪ ಜನ ಬಂದಿದ್ದರು, ಹೋಗಿ ಭೇಟಿ ಮಾಡಿದ್ರು. ಭೇಟಿ ಮಾಡಿದಾಗ ಅವರು ಕರ್ತೆ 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 ಅಂತ ಹೇಳ್ತಾನೆ. ನಾವೆಲ್ಲ ಯಾವಾಗ ಮಾಡ್ತೀಯಪ್ಪ ಇನ್ನು ಅಂದಾಗ ಒಂದು ಅಶ್ಯೂರೆನ್ಸು ಕೊಟ್ಟ, ನಿಮ್ಮ ಮೆಡಿಕಲ್ ಬೆನಿಫಿಟ್ ನಾವು ಅಪ್ರೂವ್ ಮಾಡಿಟ್ಟಿದ್ದೀನಿ, ನಾನು ನಿಮಗೆ ಹದಿನೈದನೇ ತಾರೀಕೊಳಗೆ ಇದನ್ನು ಆರ್ಡ್ರ್ ಮಾಡ್ತೀನಿ ಅಂತ ಅವರ ಸ್ವತಃ ಬಾಯಲ್ಲಿ ಹೇಳಿದಾನೆ, ನಮ್ಮ ಮುಂದೆ ಹೇಳಿದಾನೆ, ನಾವು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ. ಒಂದು. ಅನಂತರ ಇನ್ನು ಬಾಕಿ ಏನಿದೆ ನಮ್ಮದು ಬೇಡಿಕೆ, ಏಳುವರೆ ಸಾವಿರ ಪೆನ್ಷನ್ನು, ಇದನ್ನು ಖಂಡಿತ ಮಾಡಿಕೊಡ್ತೀವಿ ಅಂತ ಹೇಳಿ ಇದನ್ನು ನಾವು ಎಲೆಕ್ಷನ್ ಆಗೋವರೆಗೂ ಕೋಡ್ ಆಫ್ ಕಂಡಕ್ಟ್ ಇದೆ, ದಯವಿಟ್ಟು ಸಹಕಾರ ಮಾಡಿ, ಎರಡು ತಿಂಗಳು ನಮಗೆ ಟೈಮ್ ಕೊಡಿ, ಮಾಡ್ತೀವಿ ಅಂತ ಹೇಳಿ ಹೇಳಿದ್ದು ಅಕ್ಷರಶಃ ನಿಜ. ನಾನು ಅದಕ್ಕೆ ಒಬ್ಬ ಪಾರ್ಟಿ, ಖಂಡಿತ ಮಾಡಿಕೊಡ್ತಾರೆ. ಅದಕ್ಕೆ ಯಾರು ಸಹ ಏನು ಗಾಬರಿ ಆಗಬೇಕಾಗಿಲ್ಲ, ಏನಿಲ್ಲ. ನಮಗೆ ಏಳುವರೆ ಸಾವಿರ ರೂಪಾಯಿ ಪೆನ್ಷನ್ ಸಿಗೋದು ಅಂತ ನಿಶ್ಚಯ. ಇದು ಮಾತುಕತೆ ಆಗಿದೆ. ಮತ್ತು ಇ ಪಿ ಎಸ್ ಅವರು ರೆಕಮೆಂಡ್ ಮಾಡಿ ಫೈಲನ್ನು ಕಳಿಸ್ಕೊಟ್ಟಿದ್ದಾರೆ. ಮತ್ತು ಅನಂತರ ನೆಕ್ಸ್ಟ್ ಡೇ ಹೇಮಾ ಮಾಲಿನಿ ಕಾನ್ಸ್ಟಿಟ್ಯೂನ್ಸಿ ಮಥುರಾಗೆ ಹೋಗಿ ಹೇಮಾ ಮಾಲಿನಿ ಅವರನ್ನು ಭೇಟಿ ಮಾಡಿ, ಅಲ್ಲೂ ಸಹ ನಾವು ಅವರು ಯಾರು ನೀವು ಚಿಂತೆ ಮಾಡಬೇಡಿ, ನಿಮ್ಮ ಮುಖದಲ್ಲಿ ನಗು ತರಿಸುವಂತಹ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಅವರು ಸಹ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ.
ಅಧ್ಯಕ್ಷರಾದ ಅಧ್ಯಕ್ಷರಾದ ಶ್ರೀ ಸ್ವಾಮಿಯವರು ತುಂಬಾ ಅದ್ಭುತವಾಗಿ ಮಾತನಾಡಿದರು ಸ್ನೇಹಿತರೆ. ಏನು ಈ ಒಂದು ಈ ಸಭೆಗಳು ನಾವು ಮಾಡ್ತಕ್ಕಂಥ ಉದ್ದೇಶ ಏನು ಅಂತ ಅಂದ್ರೆ ಅರಿವು ಮೂಡಿಸ್ಬೇಕು. ಯಾಕೆ ಅಂತ ಅಂದ್ರೆ ನಿವೃತ್ತರಿಗೆ ಸಾಕಷ್ಟು ಅವ್ರಿಗೆ ಏನು ಪ್ರಚಲಿತ ಸಂಗತಿಗಳ ಬಗ್ಗೆ ನಾವು ಈ ಮೀಟಿಂಗ್ ಮಾಡ್ತಕ್ಕಂಥ ಉದ್ದೇಶ ಏನು ಅಂತ ಅಂದ್ರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಾಗಬೇಕು, ಎಲ್ಲಿ ಈ ಅಧಿಕಾರಿಗಳು ಯಾವ ರೀತಿ ಮೋಸ ಮಾಡಿದ್ದಾರೆ, ಯಾವ ರೀತಿ ಡಿಲೇ ಮಾಡ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ ತಮಗೆ ಪ್ರಸ್ತುತಪಡಿಸಪಕ್ಕ ಪಡಿಸ್ತಕ್ಕಂಥ ಉದ್ದೇಶದಿಂದ ನಾವು ಈ ರೀತಿ ಸಭೆಗಳನ್ನ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಯಾಕೆ ಅಂತ ಅಂದ್ರೆ ಮೇ ಮೂವತ್ತೊಂದು ಮೇ ಮೂವತ್ತೊಂದು ಏನು ಡೆಡ್ಲೈನ್ ಇದೆ, ಮೇ ಮೂವತ್ತೊಂದು ಕಳೆದ ನಂತರ ನಿಜವಾದ ಹೋರಾಟ ಶುರುವಾಗುತ್ತೆ, ವಾರ್ ಶುರುವಾಗುತ್ತೆ. ಯಾಕೆ ಅಂತ ಅಂದ್ರೆ ಇಲ್ಲಿರ್ತಕ್ಕಂಥ ಯಾವುದೇ ಅರ್ಜಿದಾರರ ಅಪ್ಲಿಕೇಶನ್ ರಿಜೆಕ್ಟ್ ಆಗಿಲ್ಲ. ಈ ಅಪ್ಲಿಕೇಶನ್ ರಿಜೆಕ್ಟ್ ಆಗೋದು ಅಥವಾ ಅವ್ರ ಪೆನ್ಷನ್ ಕೊಡೋದು ಅಥವಾ ಕೊಡಲ್ಲ ಅಂತಕ್ಕಂಥದ್ದನ್ನ ತೀರ್ ನಿರ್ಧಾರ ಮಾಡೋದು ಮೇ ಮೂವತ್ತೊಂದು ಕಳೆದ ನಂತರ. ಇವತ್ತು ಏನು ಕೆಲವರಿಗೆ ನೋಟಿಸ್ ಬಂದಿದೆ ಪಿ ಎಫ್ ಕಮಿಷನರ್ ಆಫೀಸಿಂದ, ನಿಮಗೆ ಆ ಡಾಕ್ಯುಮೆಂಟ್ ಕೊಡಿ, ಈ ಡಾಕ್ಯುಮೆಂಟ್ ಕೊಡಿ ಅಂತ ಹೇಳಿ, ಅದಕ್ಕೆಲ್ಲ ನೀವು ಹೋಗಿ ಕೇಳಿ ಸ್ಪಂದಿಸಿ, ಅದಕ್ಕೆ ಏನು ಕೊಡಬೇಕು, ಯಾವ್ದು ರೀತಿ ಕೊಡಬೇಕು ಅಂತ ಹೇಳಿ. ನಮ್ಮ ಆಫೀಸ್ಗೂ ಕಚೇರಿಗೂ ಕೂಡ ಹೋಗಿ ಕ್ಯಾಲ್ಕುಲೇಷನ್ ವಿಷಯದಲ್ಲಿ ಯಾವುದೇ ರೀತಿಯಾದ ಮಿಸ್ಟೇಕ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರೋರೇಟಾ ಕ್ಯಾಲ್ಕುಲೇಷನ್ ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು. ಅದು ಎರಡು ಸಾವಿರದ ಹದಿನಾಲ್ಕರ ಕೆಳಗೆ ಇರ್ತಕ್ಕಂಥವ್ರಿಗೆ ಹನ್ನೆರಡು ತಿಂಗಳು ಅವರೇಜ್ ಸ್ಯಾಲ್ರಿನ ಲೆಕ್ಕ ಹಾಕಿ ಮಾಡಬೇಕು. ಎರಡು ಸಾವಿರದ ಹದಿನಾಲ್ಕರ ನಂತರ ಇರೋರಿಗೆ ಅರವತ್ತು ತಿಂಗಳು ಅವರೇಜ್ ಸ್ಯಾಲ್ರಿನ ಲೆಕ್ಕ ಹಾಕಿ ಮಾಡಬೇಕು. ಇದನ್ನ ಅವರು ಮಾಡೇ ತೀರ್ಬೇಕು. ಅದಕ್ಕೆ ಅದನ್ನ ನೋಡ್ಕೊಳ್ಳಿಕ್ಕೆ ಕಾನೂನು ತಜ್ಞರಿದ್ದಾರೆ. ನವದೆಹಲಿಯಲ್ಲಿ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾರೆ.
ಅವರ ಪ್ರತಿಯೊಂದು ನಡವಳಿಕೆಯನ್ನು ಕೂಡ ನಮ್ಮ ಹಿರಿಯ ವಕೀಲರು ನೋಡ್ತಾ ಇದ್ದಾರೆ. ಎಲ್ಲ ಸರ್ಕ್ಯುಲರ್ಗಳನ್ನೆಲ್ಲ ಸಂಗ್ರಹಿಸಿದ್ದಾರೆ. ಅವರು ಇದುವರೆಗೂ ಮಾಡಿರ್ತಕ್ಕಂಥ ದ್ರೋಹಗಳು ಬೇಕಾದಷ್ಟಿದೆ. ಒಂದು ಸಂದರ್ಭದಲ್ಲಿ ನಿಮ್ಗೆ ಪೆನ್ಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ, ನಂತರ ಇಲ್ಲ ಅಂತ ಹೇಳಿದ್ದಾರೆ. ಕೇರಳ ರಾಜ್ಯದಲ್ಲಿ ನಲವ ಇಪ್ಪತ್ನಾಲ್ಕೂವರೆ ಸಾವಿರ ಜನ ಪೆನ್ಷನ್ ತಗೋತಾ ಇದ್ದಾರೆ. ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಪೆನ್ಷನ್ ತಗೋತಾ ಇದ್ದಾರೆ. ಅವ್ರಿಗೇನಾದ್ರು ಪೆನ್ಷನ್ ನಿಲ್ಲಿಸಿದ್ರೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಪೀಲ್ ಆಗ್ತಾರೆ. ಸರ್ವೋಚ್ಚ ನ್ಯಾಯಾಲಯ ಮೊದಲನೇ ಪ್ರಶ್ನೆ ಕೇಳ್ತಾರೆ, ಆರು ವರ್ಷದಿಂದ ಎಂಟು ವರ್ಷದಿಂದ ಊಟ ಕೊಟ್ಬಿಟ್ಟು ಇವತ್ತು ನೀವು ಊಟ ಕೊಡ್ಲಿಲ್ಲ ಅಂತಂದ್ರೆ ಏನ್ ಅರ್ಥ ಅದು? ಇವೆಲ್ಲವೂ ಕೂಡ ಲೆಕ್ಕಕ್ಕೆ ಬರುತ್ತೆ. ಸ್ನೇಹಿತರೆ, ತಾವ್ಯಾರು ಕೂಡ ಅಂಜಬೇಕಾಗಿಲ್ಲ. ನೀವು ನಾವು ಮಾಡ್ತಕ್ಕಂಥ ಒಂದು ಮಾಸಿಕ ಸಭೆ, ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿ ನಮ್ಮ ಶಕ್ತಿ ಪ್ರದರ್ಶನ ಮಾಡ್ಲಿಲ್ಲ ಅಂತ ಅಂದ್ರೆ ನಮ್ಮನ್ನ ಯಾರು ಕೇಳಲ್ಲ. ಆ ದೃಷ್ಟಿಯಿಂದ ಸ್ನೇಹಿತರೆ, ತಾವೆಲ್ಲರೂ ಕೂಡ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಪೆನ್ಷನ್ ಕೊಡಿಸ್ತಕ್ಕಂಥ ಜವಾಬ್ದಾರಿ ಶ್ರೀ ಅಶೋಕ್ ರಾವುತ್ರವರ ಮೇಲಿದೆ, ರಮಾಕಾಂತ್ರವರ ಮೇಲಿದೆ, ಶ್ರೀ ಸ್ವಾಮಿ ನಮ್ಮ ಮೇಲಿದೆ. ನಾವು ಇದಕ್ಕೆ ಬದ್ಧರಾಗಿರ್ತೀವಿ. ಕಾನೂನು ಹೋರಾಟನ ಮಾಡಕ್ಕೆ ಎಲ್ಲಾ ಸಜ್ಜಾಗಿದ್ದೀವಿ ನಾವು. ಎಲ್ಲ ಅಂಶಗಳನ್ನು ನಾವು ಪರಿಗಣಿಸಿ ಈ ಹೋರಾಟದಲ್ಲಿ ಭಾಗವಹಿಸ್ತೀವಿ. ಇದೇ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಅಸಂಖ್ಯಾತ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಅವತ್ತಿನ ಪ್ರತಿಭಟನಾ ಧಿಕ್ಕಾರದ ಕೂಗು ಇಡೀ ಬೆಂಗಳೂರಲ್ಲಿ ಮರದಲಿಸ್ಬೇಕು. ಆ ತರ ನಮ್ಮ ಪ್ರತಿಭಟನೆ ಮಾಡಬೇಕು ಸ್ನೇಹಿತರೆ. ತಾವ್ಯಾರು ಕೂಡ ಅಂಜಬೇಕಾಗಿಲ್ಲ. ಈ ಎಲ್ಲ ಈ ಎಲೆಕ್ಷನ್ ಕಳೆದ ನಂತರ ಈ ಸ್ವಾಮಿಯವರು ಹೇಳಿದಾಗೆ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡ್ತೀವಿ. ಫ್ರೀಡಂ ಪಾರ್ಕ್ನಲ್ಲಿ ಲಕ್ಷಾಂತರ ಜನ ನಿವೃತ್ತರನ್ನ ಸೇರಿಸ್ತೀವಿ. ಒಂದು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮನ ಹಮ್ಮಿಕೋತೀವಿ. ಈ ಎಲೆಕ್ಷನ್ ಕೋಡ್ ಆಫ್ ಕಾಂಡಕ್ಟ್ ಎಲ್ಲ ಮುಗಿಲಿ, ಆ ನಂತರ ನಮ್ಮ ಏನು ನಿಜವಾದ ಹೋರಾಟದ ಒಂದು ದಿಕ್ಕು ಬದಲಾಗುತ್ತೆ.